ಹಾಯ್ ಹಲೋ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಲಕ್ಷಾಜಿ ನವೀನ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ರಕ್ಷಿಮಾವನ ಮದುವೆ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ನಾವು ಹೋಗೋಷ್ಟಿಗೆ ರಕ್ಷಿಮಾವ ಹೊರಗಡೆನ ಕೂರಿಸಿದ್ರು. ಇಲ್ಲಿ ನೋಡಿ, ನಮ್ಮ ರಕ್ಷಿಮಾವ ಫುಲ್ಲು ರೆಡಿ ಆಗಿದ್ದಾರೆ, ಫುಲ್ ಸ್ಟೈಲ್ ಮಾಡಿಕೊಂಡು. ಮತ್ತು ಇಲ್ಲಿ ನಮ್ಮ ಪ್ರೇಕ್ಷಿತತ್ತೆಯನ್ನು ಫುಲ್ ಮೇಕಪ್ ಮಾಡಿಕೊಂಡು ರೆಡಿಯಾಗಿದ್ದಾರೆ ಅವರೂ. ಸೊ ಇಲ್ಲಿ ಹೋಗಿದ ತಕ್ಷಣ ನಮ್ಮ ರಕ್ಷಿಮಾ ಒಂದು ಅಮ್ಮ ಸಿಕ್ಕಿದ್ರು. ಅವರು ಫುಲ್ ಸ್ಟಡಿ ಆಗಿದ್ದಾರೆ. ಸೊ ನಾವು ಹೋಗ್ತಾ ಇರಬೇಕಾದ್ರೆ ಡೆಕೋರೇಷನ್ ಎಲ್ಲ ಮಾಡಿದರು. ತುಂಬ ಚಂದ ಡೆಕೋರೇಷನ್ ಮಾಡಿದರು. ಈ ಮದುವೆ ಬಂದು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಇತ್ತು. ಸೊ ಈಗ ನಾವು ತಿಂಡಿ ಮಾಡೋಕ್ಕೆ ಹೋದ್ವಿ. ಸೊ ತಿಂಡಿ ಶಾವಿಗೆ ಬಾತ್ ಮಾಡಿದರು ಬೆಳಗ್ಗೆ, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ತಿಂಡಿ ಮುಗಿಸ್ಕೊಂಡು ಈಗ ನಾವು ಮಂಟಪದ ಕಡೆ ಹೋದ್ವಿ. ಈಗ ಮುಹೂರ್ತ ಸ್ಟಾರ್ಟ್ ಆಯಿತು. ಮದುವೆ ಹುಡುಗಿ ಪ್ರಿಯತೆ ಅವರು ಈಗ ಬಂದರು ಮುಹೂರ್ತಕ್ಕೆ. ನಮ್ಮ ರಕ್ಷಿಮಾವ ಅಂತೂ ತಾಳಿ ಕಟ್ಟೋಕ್ಕೆ ಫುಲ್ ಜೋಶಲ್ಲಿ ನಿಂತಿದ್ದಾರೆ. ನಾವೆಲ್ಲರೂ ಆಲ್ the best ರಕ್ಷಿಮಾವ ಅಂತ ಹೇಳಿದ್ವಿ. ಈಗ ಧಾರೆ ಶುರುವಾಯಿತು. ನಮ್ಮ ರಕ್ಷಿಮಾವ ಅಂತೂ ಫುಲ್ ಪೋಸ್ ಕೊಡ್ತಿದ್ದಾರೆ. ನಮ್ಮ ರಕ್ಷಿಮಾವ ಈಗ ತಾಳಿ ಕಟ್ತಾ ಇದ್ದಾರೆ. ಸಪ್ತಪದಿ ಇದು ಸಪ್ತಪದಿ ಅಂತ ಹಾಡು ಹೇಳ್ಕೊಂಡು ನಮ್ಮ ರಕ್ಷಿಮಾವ ಪ್ರಿಯತೆ ಜೊತೆ ಸಪ್ತಪದಿನ ತುಳಿದ್ರು.
ಸಪ್ತಪದಿ ಇದು ಸಪ್ತಪದಿ, ಸಪ್ತಪದಿ, ಇದು ಸಪ್ತಪದಿ. ಈ ಏಳು ಹೆಜ್ಜೆಗಳ ಸಂಬಂಧ ನಮಗೇಳು ಜನ್ಮಗಳ ಅನುಬಂಧ. ಈ ಏಳು ಹೆಜ್ಜೆಗಳ ಸಂಬಂಧ ನಮಗೇಳು ಜನ್ಮಗಳ ಅನುಬಂಧ. ಸಪ್ತಪದಿ, ಇದು ಸಪ್ತಪದಿ.
ಈಗ ನಾವು ಊಟ ಮಾಡ್ಕೊಂಬರೋಕ್ಕೆ ಹೋದ್ವಿ. ಒಳ್ಳೆ ಊಟ ಅಂತೂ ಹೊಡೆದ್ವಿ, ಚೆಂದ ಇತ್ತು ಊಟ ಮಾತ್ರ. ಇದು ನಮ್ಮ ದರ್ಶನ್ ಮಾವ, ನಮ್ಮ ಫ್ರೆಂಡು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹುಡುಗ ಹುಡುಗಿಗೆ ವಿಶ್ ಮಾಡಿ ಕವರೆಲ್ಲ ಕೊಟ್ಟು ಫೋಟೋ ತೆಗೆಸ್ಕೊಬಂದ್ವಿ. ಸೊ ಈಗ ನಾವು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಈಗ ಅವರು ಹುಡುಗಿನ ಕಳಿಸ್ತಾ ಇದ್ದಾರೆ.
ಆ ವಾಗ್ದತ್ತ ಮೇರೆಗೆ ನಾವು ಉಭಯ ಸಮಸ್ತರು ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ಈ ರತ್ನಖಚಿತವಾದ ಮಂಟಪದಡಿಯಲ್ಲಿ ಸಮಸ್ತ ಬಂಧು ಬಾಂಧವರ ಸಮಕ್ಷಮದಲ್ಲಿ ನಾವು ನಮ್ಮ ವಧುವನ್ನು ಅಗ್ನಿಸಾಕ್ಷಿಯಾಗಿ ಧಾರೆ ಎರೆದು ಕೊಡ್ತೇವೆ ಅಷ್ಟೇ. ನಿನ್ನೆ ದಿವಸ ಪುರುಷನನ್ನು ಮನ್ಮಥನಂತೆಯೋ ಕನ್ನಿಕೆಯನ್ನು ರತಿದೇವಿಯಂತೆಯೋ ಶೃಂಗಾರ ಮಾಡಿದಲ್ಲಾಗಲಿ ರೂಪಲಾವಣ್ಯದಲ್ಲಾಗಲಿ ಏನೊಂದು ಕುಂದುಕೊರತೆಗಳು ಕಂಡು ಬರಲಿಲ್ಲವಷ್ಟೇ. ಹಾಗಾದರೆ ನಾವು ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆ ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುವಾಗ ನಮ್ಮ ಬಾಲಕಿಗೆ 12 12 24 ವರಹಗಳನ್ನು, ಉಡಲು ವಸ್ತ್ರಗಳನ್ನು, ತೊಡಲು ಚಿನ್ನಾಭರಣಗಳನ್ನು, ಊಟ ಮಾಡಲು ಬೆಳ್ಳಿಯ ಬಟ್ಟಲನ್ನು, ಕೈ ತೊಳೆಯಲು ಬೆಳ್ಳಿಯ ಗಿಂಡಿಗಳನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ ಅಷ್ಟೇ. ಈ ಬಳುವಳಿಯಾಗಿ ಕೊಟ್ಟಂಥ ಅಲ್ಪ ಐಶ್ವರ್ಯವು 1ಕ್ಕೆ 10, 10ಕ್ಕೆ 100, 100ಕ್ಕೆ 1000 ಗಟ್ಟಲೆ ಅಭಿವೃದ್ಧಿಪಡಿಸಿ ಕೀರ್ತಿ ತರುವಂಥ ಮಹಾಖ್ಯಾತಿವಂತ ಮಹಾಶಯರು ಯಾರಯ್ಯ? ನಮ್ಮ ಹೇಳು, ವರನಯ್ಯ ಅಂತ ಹೇಳಬೇಕು. ನಮ್ಮ ಕನ್ಯಾರತ್ನಗಳಿಗೆ ಕಡೆಬಾಯಿಯಲ್ಲೂ ಬರಲಿಲ್ಲ, ನೆತ್ತಿಗೆಣ್ಣೆ ಆರಲಿಲ್ಲ, ಅಂಗೈ ಬರೆ ಮಾಚಲಿಲ್ಲ, ಮೇಲಾಗಿ ಎತ್ತ ತಂದೆ ತಾಯಿಯರ ನೆನಪು ಮರೆಯಲಿಲ್ಲ. ಆಯ್ತು, ಇನ್ನು ಹೊರಡೋಣ. ವಾದ್ಯ ಮಾಡಿ, ವಾದ್ಯ ಮಾಡಿ.
ಈ ತಾತ ಅಂತೂ ಹೆಣ್ಣನ್ನು ಕಳಿಸ್ಕೊಡೋ ಶಾಸ್ತ್ರನ ಚೆನ್ನಾಗಿ ಮಾಡಿಕೊಟ್ರು. ಸೊ ಈಗ ನಮ್ಮ ರಕ್ಷಿಮಾವ ಮದುವೆ ಹುಡುಗನ ಎತ್ಕೊಂಡು ಕಾರಲ್ಲಿ ಹೋಗ್ಬಿಟ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ. Bye bye friends.